ನಿನ್ನ ನೋಡೋ ಕಣ್ಣುಗಳು ಎಷ್ಟು ಪುಣ್ಯ.
ಸರ್, ನಿಮ್ಮನ್ನೆಲ್ಲೋ ನೋಡಿದ್ದೀನಿ ನಾನು.
ನಾನು ನೋಡಿದ್ದೀನಲ್ಲ. Daivik.
ಹ್ಮ್ Ravi.
S, ಚೆನ್ನಾಗಿದ್ದೀರಾ?
ಚೆನ್ನಾಗಿದ್ದೀನಿ, ನೀವು?
ಏ ಚೆನ್ನಾಗಿದ್ದೀನಿ.
ಎಲ್ಲೋಗ್ತಾ ಇದ್ದೀರಾ?
ಅದೇ ನಮ್ಮ ಸ್ಕೂಲ್ ಫ್ರೆಂಡ್ಸ್ ಇದ್ರಲ್ಲ, ಅವ್ರನ್ನ ನೋಡ್ಕೊಂಡು ಹೋಗೋಣ ಅಂತ ಬಂದೆ.
ಸ್ಕೂಲ್ ಫ್ರೆಂಡ್ಸಾ?
ಏ ಅದೇ ಟೇಬಲ್ ಮೇಲೆ ಮ್ಯೂಸಿಕ್ ಹೊಡೆದಿದ್ದಕ್ಕೆ ಸೂಪರ್ ಟ್ಯಾಲೆಂಟೆಡ್ ಅಂದ್ಬಿಟ್ಟು ಅಸೆಂಬ್ಲಿಯಲ್ಲಿ ನಮ್ಮ ಕೈಯಲ್ಲೆಲ್ಲ ಕ್ಲಾಪ್ಸ್ ಹೊಡ್ಸಿದ್ರಲ್ಲ.
ಯಾರು ಗೊತ್ತಾಗ್ತಿಲ್ವಲ್ಲ?
ಏ ಒಂದು ನಿಮಿಷ ಇರು, ತೋರಿಸ್ತೀನಿ ನೋಡಿ ಇವ್ರೆ.
ಓ, ಇವರು ಅದೇ ನಮ್ಮ ಪ್ರಿನ್ಸಿಪಲ್ ಹೇಳಿದ್ರಲ್ಲ, ಮ್ಯೂಸಿಕ್ ಫೀಲ್ಡಲ್ಲಿ ತುಂಬಾ ಎತ್ತರಕ್ಕೆ ಬೆಳೀತಾರಂತ.
ಆ ಎಷ್ಟು ಎತ್ತರಕ್ಕೆ ಬೆಳೆದವ್ರು ನೋಡ್ಕೊಂಡು ಹೋಗೋಣ ಅಂತ ಬಂದೆ.
ಹಾ,
ಅವ್ರು ತುಂಬ ಎತ್ತರಕ್ಕೆ ಬೆಳೆದ್ಬಿಟ್ಟಾರೆ. ಒಂದು ನಿಮಿಷ ಬಾ ಮಾತಾಡೋಣ ಅಂದರೆ ಬಂದಿಲ್ಲಪ್ಪ.
ಅಷ್ಟೊಂದು ಬಿಸಿನ ಅವರು?
ಏ ಹ್ಞೂ ನೋಡಿಲೆ.
ಆ ಓ, ಸಖತ್ ಎತ್ತರಕ್ಕೆ ಬೆಳ್ಬಿಟ್ಟಿದ್ದಾರೆ ನಮ್ಮ ಫ್ರೆಂಡ್ಸು.
ಹ್ಞೂ ಗುರು, ಒಂದು ನಿಮಿಷ ಬಾ ಅಂದರೆ ನಾನು ಒಂದು ನಿಮಿಷ ಸೈಡಿಗೆ ಬಂದರೆ ನಮ್ಮ ಓನರ್ ನಂಗೆ ಬಾಟ ಕೊಡೋದಿಲ್ಲ ಅಂದ. ಅಪ್ಪ ನಾನು ಯಾಕೆ ನಿಮ್ಮ ಹೊಟ್ಟೆ ಮೇಲೆ ಹೊಡಿಲಿ, ನಾನು ಇನ್ನೊಂದು ಸತಿ ಬರ್ತೀನಿ ಅಂತ ಹೇಳ್ಬಿಟ್ಟು ಬಂದ್ಬಿಟ್ಟೆ.
ಒಳ್ಳೆ ಕೆಲಸ ಮಾಡಿದೆ. ಸರಿ ಬಾ, ಬಸ್ ಸ್ಟಾಪ್ ಹತ್ರ ಬಿಡ್ತೀನಿ.